ನಮಸ್ತೆ ವೀಕ್ಷಕರೇ, welcome to kannadaupdates26 channel. ವೀಕ್ಷಕರೇ, ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಟ್ ಆಗಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವೇನಾದರೂ ನಮ್ಮ ಚಾನಲ್ನ ಇದೇ ಮೊದಲನೇ ಸತಿ ನೋಡ್ತಾ ಇದ್ದರೆ ಹೆಚ್ಚಿನ ವಿಷಯಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವೀಕ್ಷಕರೇ, ವೋಟಿಂಗ್ ಪ್ರಕಾರ ನೋಡೋದಾದರೆ ಎಲಿಮಿನೇಟ್ ಆಗಬೇಕಾಗಿದ್ದೇ ಬೇರೆಯವರು, ಎಲಿಮಿನೇಟ್ ಆಗಿರೋದೇ ಇನ್ನೊಬ್ಬರು. ವೋಟಿಂಗ್ ನೋಡೋದಾದರೆ ಗಿಲ್ಲಿ ಅವರಿಗೆ 63% ವೋಟ್ಸ್ ಬಂದಿದೆ, ಮಾಳು ನಿಪನಾಳ್ ಅವರಿಗೆ 9% ವೋಟ್ ಹಾಗೂ ಅಶ್ವಿನಿ ಗೌಡ ಅವರಿಗೆ 3% ವೋಟ್, ರಾಶಿಕಾ ಅವರಿಗೆ 2% ವೋಟ್ ಹಾಗೂ ಮಲ್ಲಮ್ಮ ಅವರಿಗೆ 2% ವೋಟ್ಸ್, ಕೊನೆಯದಾಗಿ ರೀಶಾ ಗೌಡ ಅವರಿಗೆ 1% ವೋಟ್. ಮಲ್ಲಮ್ಮ ಅವ್ರನ್ನ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಹೇಳಿ ಅವರ ತುರ್ತು ಪರಿಸ್ಥಿತಿಯಿಂದಾಗಿ ಅವ್ರನ್ನ ಎಲಿಮಿನೇಟ್ ಮಾಡಬೇಕಾಗಿತ್ತು. ಆದರೆ ಬಿಗ್ ಬಾಸ್ ಇನ್ನೂ 2 ದಿನ ಅವ್ರನ್ನ ಇಟ್ಕೊಂಡು ವೀಕ್ ಎಂಡಲ್ಲೇ ಮನೆಗೆ ಕಳಿಸಿದ್ದಾರೆ. ಹಾಗಾಗಿ ರೀಶಾ ಗೌಡ ಅವರು 1% ವೋಟ್ ಬಂದ್ರೂ ಕೂಡ ಮಲ್ಲಮ್ಮ ಅವರು ಎಲಿಮಿನೇಟ್ ಆಗಿದ್ದಾರೆ. ಮಲ್ಲಮ್ಮ ಅವರು ಎಲಿಮಿನೇಟ್ ಆಗಿದ್ದಕ್ಕೆ ರಕ್ಷಿತಾ ಹಾಗೂ ತುಂಬಾ ಅಟ್ಯಾಚ್ಮೆಂಟ್ ಇಟ್ಕೊಂಡಿರೋಂಥ ಧ್ರುವಂತ್ ತುಂಬಾ ಬೇಸರವಾಗಿದ್ದಾರೆ. ಮಲ್ಲಮ್ಮ ಅವರು ಆಚೆಗಡೆ ಚೆನ್ನಾಗೇ ಇದ್ದಾರೆ. ಆಚೆಗಡೆ ಅವ್ರನ್ನ ತುಂಬು ಹೃದಯದಿಂದ ಸ್ವಾಗತ ಮಾಡಿಕೊಂಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಸ್ಪರ್ಧಿ ಮಲ್ಲಮ್ಮ ಅವರು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.